ಬೇವು ಬೆಲ್ಲದ ಹಬ್ಬ ಯುಗಾದಿಯ ಸಂಭ್ರಮ ಮನೆ ಮಾಡಿದೆ. ಈಗಾಗಲೇ ಸಾಕಷ್ಟು ಜನರು ಸಾಲು ಸಾಲು ರಜೆ ಇರೋದ್ರಿಂದ ಊರುಗಳತ್ತ ತೆರಳಿದ್ರೆ ಮತ್ತೊಂದಷ್ಟು ಜನರು ಹಬ್ಬ ಇಲ್ಲೇ ಆಚರಣೆ ಮಾಡ್ತಾ ಇರುವಂಥದ್ದು. ನಾನೀಗ KR ಮಾರ್ಕೆಟ್ನಲ್ಲಿದ್ದೀನಿ. ಇಷ್ಟೊತ್ತಾದರೂ ಸಹ ವ್ಯಾಪಾರದ ಖರೀದಿ ಏನಿದೆ ಅದು ಜೋರಾಗಿರುವಂಥದ್ದು. ಅಂದರೆ ಹಬ್ಬಕ್ಕೆ ಬೇಕಾದಂಥ ಸಾಮಗ್ರಿಗಳನ್ನು ಜನರು ಖರೀದಿ ಮಾಡೋದ್ರಲ್ಲಿ ಮುಂದಾಗಿದ್ದಾರೆ. ಬೆಳಗ್ಗೆಯಿಂದ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಜನರು KR ಮಾರ್ಕೆಟ್ಗೆ ಬಂದು ಹಬ್ಬದ ವಸ್ತುಗಳನ್ನ ಖರೀದಿ ಮಾಡ್ತಾ ಇದ್ದಾರೆ. ಇನ್ನು ಪ್ರಮುಖವಾಗಿ ಗಮನಿಸ್ಬೋದು, ಹೂ ಮತ್ತು ಬೇವಿನ ಸೊಪ್ಪೇನಿದೆ ಅದರ ಖರೀದಿ ಕೂಡ ಹೆಚ್ಚಾಗಿ ನಡೀತಾ ಇದೆ. ಜೊತೆಗೆ ಈ ಒಂದು ಹಬ್ಬಕ್ಕೆ ಕೂಡ ಎಂದಿನಂತೆ ಬೆಲೆ ಏರಿಕೆಯ ಬಿಸಿ ತಟ್ಟಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಹೂಗಳ ಬೆಲೆ ಏನಿದೆ ಇದು ಗಗನಕ್ಕೇರಿದೆ. ಜೊತೆಗೆ ಈ ಹಿಂದೆ ಇದ್ದಂಥ ಹೂಗಳ ದರಕ್ಕಿಂತ ಈಗ ಹೆಚ್ಚಿನ ದರಕ್ಕೆ ಹೂವು ಮಾರಾಟ ಆಗ್ತಿರುವಂಥದ್ದು. ಇನ್ನು ಜನರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಬಂದು ಮಾರ್ಕೆಟ್ನಲ್ಲಿ ಹಬ್ಬದ ಸಾಮಗ್ರಿಗಳು ಜೊತೆಗೆ ಪೂಜಾ ಸಾಮಗ್ರಿಗಳನ್ನ ಖರೀದಿ ಮಾಡ್ತಾ ಇದ್ದಾರೆ. ಇನ್ನು ಇವತ್ತು ಏನು ಹೊಸ ವರ್ಷ ಆರಂಭ ಆಗ್ತಾ ಇರೋದ್ರಿಂದ ಹೊಸ ವರ್ಷವನ್ನು ಬರಮಾಡಿಕೊಳ್ಳೋದಕ್ಕೆ ಉತ್ಸುಕರಾಗಿ ಈಗಾಗಲೇ ಹಬ್ಬಕ್ಕೆ ಬೇಕಾದಂಥ ಸಿದ್ಧತೆಗಳನ್ನ ಕೂಡ ಮಾಡ್ಕೊಳ್ತಾ ಇರುವಂಥದ್ದು. ಇನ್ನು ಪ್ರಮುಖವಾಗಿ ಏನು 2-3 ದಿನಗಳ ಕಾಲ ರಜೆ ಇರೋದ್ರಿಂದ ಒಂದಷ್ಟು ಜನರು ಊರುಗಳಿಗೆ ತೆರಳಿದ್ರೆ ಬೆಂಗಳೂರಿಗರು ಇಲ್ಲೇ ಹಬ್ಬವನ್ನು ಆಚರಣೆ ಮಾಡೋದಕ್ಕೂ ಕೂಡ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಆದರೆ ಇವಾಗ ಏನೋ ತರಕಾರಿ ಹಣ್ಣುಗಳ ಬೆಲೆ ಒಂದಷ್ಟು ಇಳಿಕೆಯಾಗಿ ಅಂದರೆ ಸಮ ಬ್ಯಾಲೆನ್ಸಲ್ಲಿ ಇದ್ದರೆ ಇಲ್ಲಿ ಹೂವಿನ ದರ ಗಗನಕ್ಕೇರಿರುವಂಥದ್ದು ಒಂದು ಕಡೆ ಹಬ್ಬದ ಸಿದ್ಧತೆಯಲ್ಲಿರೋರಿಗೆ ಬಿಸಿಯನ್ನು ತಟ್ಟಿಸಿದೆ. ಒಟ್ಟಿನಲ್ಲಿ ಈ ಒಂದು ವರ್ಷದ ಮೊದಲ ಹಬ್ಬ ಅಂದರೆ ಹೊಸ ವರ್ಷದ ಆರಂಭ ಯುಗಾದಿ ಏನಿದೆ ಅದನ್ನು ಸಿಲಿಕಾನ್ ಸಿಟಿ ಮಂದಿ ಸಂಭ್ರಮದಿಂದ ಬರಮಾಡ್ಕೊಳ್ತಾ ಇದ್ದಾರೆ. ಜೊತೆಗೆ ಈ ಒಂದು ಹಬ್ಬವನ್ನು ಬೇವು ಬೆಲ್ಲವನ್ನು ಸೇವಿಸಿ ಆಚರಣೆ ಮಾಡೋ ಮೂಲಕ ಈಗಾಗಲೇ ಬೆಂಗಳೂರಿನ ಜನರು ಕೂಡ ಹೊಸ ವರ್ಷಕ್ಕೆ ವೆಲ್ಕಮನ್ನು ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಜಗನ್ ಜೊತೆ ಶಾಂತಮೂರ್ತಿ, TV9 Bengaluru.